ವೃಶ್ಚಿಕ ರಾಶಿಯ 15 ವರ್ಷಗಳ ಸಂತೋಷವು 2025ರ ಜನವರಿಯಿಂದ ಪ್ರಾರಂಭ. ಅಮಾವಾಸ್ಯೆಯು ಊಹಿಸಲಾಗದ ಅದೃಷ್ಟವನ್ನು ತರುತ್ತದೆ. ವೃಶ್ಚಿಕ ರಾಶಿಯವರು 2025ರ ಜನವರಿಯಿಂದ ವಿಶೇಷ ಸಮಯವನ್ನು ಅನುಭವಿಸಲು ಸಿದ್ಧರಾಗಿರಿ. ಈ ಅವಧಿಯು 15 ವರ್ಷಗಳಷ್ಟು ಸುದೀರ್ಘ ಹಾಗೂ ಸಂತೋಷದ ಜೀವನಕ್ಕಾಗಿ ಆಧಾರದ ಕೆಲಸ ಮಾಡುತ್ತದೆ. ನಿಮ್ಮ ಕಠಿಣ ಪರಿಶ್ರಮ, ತಾಳ್ಮೆ ಮತ್ತು ನಿರ್ಧಾರಗಳ ಫಲವು ಈ ಸಮಯದಲ್ಲಿ ನಿಮಗೆ ಹೊಸ ದಿಕ್ಕುಗಳನ್ನು ನೀಡುತ್ತದೆ. ಅಮಾವಾಸ್ಯೆಯು ಹೊಸದಾಗಿ ಪ್ರಾರಂಭವಾದ ಈ ಸಂತೋಷದ ಚಕ್ರದ ಪ್ರಾರಂಭದ ಸಂಕೇತವಾಗಿದೆ. ಈ ದಿನವು ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳಕು, ಹೊಸ ಸಂಧಿಗಳು ಮತ್ತು ಆರ್ಥಿಕ ಪ್ರಗತಿಯನ್ನು ತರುತ್ತದೆ. ನೀವು ಊಹಿಸಲಾಗದ ರೀತಿಯಲ್ಲಿ ಅದೃಷ್ಟವನ್ನು ಕಾಣಬಹುದು. ಇದು ನಿಮ್ಮ ವೃತ್ತಿ, ಕುಟುಂಬ ಮತ್ತು ವೈಯಕ್ತಿಕ ಬದುಕಿನಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತದೆ. ನಿಮ್ಮ ಜೀವನದಲ್ಲಿ ತೊಂದರೆಗಳಿಗೆ ಅಂತ್ಯ ಬರಲಿದ್ದು, ಈ ಅವಧಿಯಲ್ಲಿ ನೀವು ಹೊಸ ಅವಕಾಶಗಳು, ಸ್ನೇಹಿತರ ಬೆಂಬಲ ಮತ್ತು ಆಂತರಿಕ ಶಾಂತಿಯನ್ನು ಪಡೆಯುತ್ತೀರಿ. ಇದನ್ನು ಸಾಧಿಸಲು ಧೈರ್ಯ ಮತ್ತು ನಕಾರಾತ್ಮಕ ದೃಷ್ಟಿಕೋನವನ್ನು ಉಳಿಸಿಕೊಳ್ಳುವುದು ಅಗತ್ಯ. ಅಮಾವಾಸ್ಯೆಯ ಪ್ರಭಾವ: ಹೊಸ ಕಾರ್ಯಗಳು ಆರಂಭಿಸಲು ಶ್ರೇಷ್ಠ ಸಮಯ, ಹಳೆಯ ತೊಂದರೆಗಳನ್ನು ತೆರೆದು ಮುಂದೆ ಸಾಗುವ ಅವಕಾಶ, ಆರ್ಥಿಕವಾಗಿ ಪ್ರಗತಿ ಮತ್ತು ಹೊಸ ಮಾಧ್ಯಮಗಳಲ್ಲಿ ಯಶಸ್ಸು, ಆಧ್ಯಾತ್ಮದಲ್ಲಿ ತೀವ್ರ ಆಸಕ್ತಿ ಮತ್ತು ಪ್ರಗತಿ, ಕುಟುಂಬದೊಂದಿಗೆ ಹೃದಯಪೂರ್ವಕ ಸಂಬಂಧಗಳ ಮರುಸ್ಥಾಪನೆ. ನಿಮ್ಮ ಶಕ್ತಿ ಹಾಗೂ ನಿಮ್ಮ ಹುಟ್ಟಿದ ಶಕ್ತಿ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಈ 15 ವರ್ಷಗಳ ಅವಧಿ ನೀವು ಕನಸು ಕಂಡುವುಗಳನ್ನು ಸಾಧಿಸಲು, ನಿಮ್ಮ ಆಸೆಗಳನ್ನು ಈಡೇರಿಸಲು ಮತ್ತು ಜೀವನದಲ್ಲಿ ಹೊಸ ಉನ್ನತಿಗಳನ್ನು ತಲುಪಲು ಒಳ್ಳೆಯ ಕಾಲವಾಗಿದೆ. ಅಮಾವಾಸ್ಯೆಯ ದಿನ ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವಂತಹ ಹೊಸ ಪ್ರಾರಂಭಗಳ ಸಂಕೇತವಾಗಲಿದ್ದು, ಈ ದಿನದ ಪ್ರಭಾವದಿಂದ ನಿಮ್ಮ ಮನಸ್ಸು ಹೊಸ ಯೋಜನೆಗಳಿಗೆ ತಯಾರಾಗುತ್ತದೆ. ಅದೃಷ್ಟವನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳಿ. 15 ವರ್ಷಗಳ ಸಂತೋಷ ಹೇಗೆ ರೂಪುಗೊಳ್ಳುತ್ತದೆ? ಈ ಅವಧಿ ಯಾವ ದಿಕ್ಕಿನಿಂದ ಪ್ರಾರಂಭವಾಗುತ್ತದೆ ಎಂಬುದು ನಿಮ್ಮ ದಿನಚರಿಯನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿದೆ. ನಿಮಗೆ ದೊರೆಯುವ ಅವಕಾಶಗಳನ್ನು ತಕ್ಷಣ ಬಳಸಿಕೊಳ್ಳಿ. ದೈಹಿಕ: ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಿ, ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ಮಾನಸಿಕ: ತಾಳ್ಮೆಯನ್ನು ಬೆಳೆಸುವುದು ಮುಖ್ಯ. ಹೊಸ ಆಯಾಸಗಳನ್ನು ಎದುರಿಸಲು ಮನಸ್ಸನ್ನು ಪ್ರಬಲಗೊಳಿಸಿ.
ವೃತ್ತಿ: ಹೊಸ ಯೋಜನೆಗಳು ಗುರಿಯನ್ನು ನಿಗದಿಪಡಿಸಿ, ಗುರುಗಳಿಗೆ ಪ್ರಾಮುಖ್ಯತೆ ಕೊಡಿ. ಅಮಾವಾಸ್ಯೆಯು ನಿಮಗೆ ಹೇಗೆ ಅದೃಷ್ಟ ತರುತ್ತದೆ? ನೀವು ನಿರೀಕ್ಷಿಸಿದ ಸಂಗತಿಗಳು ನಡೆಯುತ್ತವೆ. ಉದಾಹರಣೆಗೆ, ಹಣಕಾಸು ಸಂಬಂಧಿತ ಒತ್ತಡ ಕಡಿಮೆಯಾಗುವುದು, ನಿಮ್ಮ ಮುಂಚಿನ ಕಠಿಣ ಪರಿಶ್ರಮಕ್ಕೆ ಹೊಸ ಪುರಸ್ಕಾರ, ವಿಶ್ರಾಂತ ಜೀವನಕ್ಕೆ ಶುಭಾರಂಭ. ಕೇಂದ್ರೀಯ ಸಂಗತಿ: ಈ 15 ವರ್ಷಗಳ ಸಂತೋಷದ ಯುಗವು ಕೇವಲ ಭೌತಿಕ ಯಶಸ್ಸಿಗೆ ಸೀಮಿತವಾಗಿಲ್ಲ. ಇದು ನಿಮ್ಮ ಆತ್ಮಾಭಿವ್ಯಕ್ತಿ, ವೈಯಕ್ತಿಕ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ಏಳಿಗೆಗೆ ಸಹ ಮಾರ್ಗದರ್ಶಿಯಾಗುತ್ತದೆ. ನಿಮ್ಮ ಬಾಳಲ್ಲಿ ಇದು ಕಾಲಚಕ್ರದ ಪವಿತ್ರ ಪುನರಾರಂಭ ಎಂಬಂತೆ ಭಾವಿಸುತ್ತೇವೆ. ಅಮಾವಾಸ್ಯೆಯ ಸಮಯದಲ್ಲಿ ಪೂಜಾ ವಿಧಿ, ಧ್ಯಾನ ಮತ್ತು ದೇಗುಲಗಳಿಗೆ ಭೇಟಿ ನೀಡುವುದರಿಂದ ನಿಮ್ಮ ಶಕ್ತಿಯು ಬಹುಮಟ್ಟಿಗೆ ಬೆಳೆಯುತ್ತದೆ. ಈ 15 ವರ್ಷಗಳಲ್ಲಿ ನಿಮಗೆ ಸಿಕ್ಕುವ ಅವಕಾಶಗಳನ್ನು ಸದುಪಯೋಗ ಪಡಿಕೊಳ್ಳಿ. ನೀವು ಕೇವಲ ಭೌತಿಕವಾಗಿ ಅಲ್ಲ, ವೈಯಕ್ತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬಲಿಷ್ಠರಾಗುವಿರಿ.